Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ನಮ್ಮ ಗಿಲ್ಲಿಯ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಏನಿದು ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಈ ಪ್ರೋಮೋದ ಅಂತ ನೋಡ್ಕೊಂಬರೋಣ.
ಸೊ ಗೈಸ್, ಆಕ್ಚುಲಿ ಗಿಲ್ಲಿಯ ವ್ಯಕ್ತಿತ್ವ ಎಂತದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ, ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಎಸ್, ಫಸ್ಟ್ ಪ್ರೋಮೋ ಕಡೆ ನೋಡೋಣ.
ಹೌದು,
ಸೊ ಪ್ರೋಮೋ ಏನಪ್ಪಾ ಅಂತಂದ್ರೆ ಆಕ್ಚುಲಿ ಹೌದು, ಬಿಗ್ ಬಾಸ್ ಒಂದು ಟಾಸ್ಕ್ ನ ಕೊಟ್ಟಿದ್ದಾರೆ.
ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಇಲ್ಲಿ.
ಇಲ್ಲಿ ಪ್ರೋಮೋ ಟಾಸ್ಕ್ ಏನಪ್ಪಾ ಅಂತಂದ್ರೆ ಆಕ್ಚುಲಿ ಒಂದು ಬ್ಯಾಲೆನ್ಸ್ ಮಾಡುವಂತಹ ಒಂದು ಗೇಮ್ ಇದು. ಸೊ ಆ ಬ್ಯಾಲೆನ್ಸ್ ಗೇಮ್ ಅಲ್ಲಿ ಗಿಲ್ಲಿ ಅವರು ಮುನ್ನುಗ್ತಾರೆ.
ಹೌದು,
ನಾನು ನಾನು ಇರ್ಬೇಕಪ್ಪ ನೋಡು, ಈಗಲೇ ಹೇಳ್ತಾ ಇದ್ದೀನಿ,
ನಿನ್ನೆ ನನಗೆ ಚಾನ್ಸ್ ಕೊಟ್ಟಿಲ್ಲ, ಇವಾಗ ಚಾನ್ಸ್ ಕೊಟ್ಟಿಲ್ಲ ಅಂದ್ರೆ ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾರೆ.
ಎಲ್ಲ ಹಿಂದೆ ಉಳ್ಕೊಂಬಿಡಿ, ಹಳೆ ಹುಲಿಗಳೆಲ್ಲ ಯಾರ್ಯಾರು ಫಸ್ಟ್ ಟಾಸ್ಕ್ ಆಡಿದ್ರು ಅವರೆಲ್ಲ ಇಲ್ಲಿ ಹಿಂದೆ ಉಳ್ ಹಿಂದೆ ಉಳ್ಕೊಂಬಿಡಿ, ಈಗ ಹುಲಿ ಎಂಟ್ರಿ ಕೊಡ್ತೀನಿ ಅಂತ ಅಖಾಡಕ್ಕೆ ಇಳಿತಾರೆ.
ಹೌದು
ಬಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ಆಕ್ಚುಲಿ ಬಿಗ್ ಬಾಸ್ ಅವರು ಗಿಲ್ಲಿ ಫಾಲ್ಟ್ ಅನ್ನೋ ತರ ಪ್ರೋಮೋ ಬಿಟ್ಟಿದ್ದಾರೆ. ಅಂದ್ರೆ ಗೇಮ್ ನ ಇವರೇ ಸೋಲಿಸ್ತಾರೆ ಏನೋ ಅನ್ನೋ ತರನೇ ಕೂಡ ಪ್ರೋಮೋ ಬಿಟ್ಟಿದ್ದಾರೆ.
ಹೌದು,
ಬಟ್ ಆಕ್ಚುಲಿ ಇಲ್ಲಿ ಸೋಲ್ಸೋದು ಗಿಲ್ಲಿ ಅವರೆಲ್ಲ, ಕಾವ್ಯ ಅವರು
ಇಲ್ಲಿ ಆಕ್ಚುಲಿ Dhanush ಅವರು ಮತ್ತೆ ಗಿಲ್ಲಿ ಅವರು ಮತ್ತೆ ಕಾವ್ಯ ಅವರು ಮತ್ತೆ ಸ್ಪಂದನ ಅವರು, ಇವು ನಾಲ್ಕು ಜನ ಈ ಟೀಮಿಂದ ಬರ್ತಾರೆ. ಇಲ್ಲಿ ಒಂದು ರೌಂಡಲ್ಲಿ Dhanush ಅವರು ಮುಂದೆ ಹೋಗಿ ಆ ಒಂದು ಏನು ಇದಕ್ಕಿರ್ತಾರೆ, ಕ್ಯೂಬ್ ಸಿಕ್ಕಿರ್ತಾರೆ, ಆ ಕ್ಯೂಬ್ಸ್ಗಳೆಲ್ಲ ಬೀಳಿಸ್ಬಿಡ್ತಾರೆ.
ಬೀಳಿಸ್ತಾರೆ.
ಆ್ಯಂಡ್ ಎರಡನೇದಾಗಿ ಕಾವ್ಯ ಅವರು ಕೂಡ ಮುಂದೆ ಬರಕ್ಕೆ ಹೋಗಿ ಇನ್ನೊಂದು ರೌಂಡ್, ಮೇ ಬಿ ಎರಡನೇ ರೌಂಡ್ ಅನ್ಸುತ್ತೆ, ಆ ರೌಂಡಲ್ಲೂ ಕೂಡ ಕಾವ್ಯ ಅವರು ಬೀಳಿಸ್ತಾರೆ.
ಬಟ್ ಇಲ್ಲಿ ಗಿಲ್ಲಿ ಏನ್ ಗುರು, ಇಸಿ ಅಲ್ಲಿ ಒಂದು ಸೋಲನ್ನು ಕೂಡ ಯಾವ ತರ ಎಷ್ಟು ಪಾಸಿಟಿವ್ ಆಗಿ ತಗೊಳ್ತಾರೆ ಅಂತಂದ್ರೆ, ಮೇ ಬಿ ಎಲ್ಲರೂ ಹೇಳ್ತಾ ಇದ್ರು ನಾನು ಯಾವ ಟೀಮಲ್ಲಿ ಇರ್ತೀನೋ ಆ ಟೀಮ್ ಸೋಲುತ್ತೆ ಅಂತ.
ಹೌದು
ಮೇ ಬಿ ಫಾಲ್ಟ್ ಯಾರಲ್ಲೂ ಇಲ್ಲ, ನನ್ನಲ್ಲೇ ಫಾಲ್ಟ್ ಇದೆ ಅಂತ ಅವ್ರಿಗವರೇ ಒಪ್ಕೊಂತ ಇದ್ರೆ ಅನ್ನೋದು ಫನ್ನಿ ವೇಲ್ ಹೇಳ್ತಾ ಇದಾರೆ ಗುರು.
ಹೌದು,
ಯಾವ ಮನುಷ್ಯ ತಾನೇ ಈ ತರ ಒಂದು ನೆಗೆಟಿವ್ ಆಗಿ ತನ್ನ ಮೇಲೆ ತಾನು ಹಾಕೊಂಡು ಆ ಫನ್ನಿ ವೇಲ್ ಹೇಳೋದು
ನಾನು ಲಕ್ಕಿ ಬುಲ ಏನೋ ಇದ್ರ ಕಾಲ ಮಟಾಶ್ ಲೆಗ್ ಕಾಲ್ ಥರ ಹೇಳ್ತಾ ಇದಾರೆ ಅವರು.
<laughs> ಗುರು. See, one of the best character Guru. Actually ಹೇಳ್ಬೇಕು ಅಂದ್ರೆ ಗೈಸ್, ಆನೆಸ್ಟ್ ಆಗಿ ಹೇಳ್ತಾ ಇದೀನಿ, ಲೈಕ್ ನನ್ನ ಪ್ರಕಾರ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಇಲ್ಲ ಅಂತಂದ್ರೆ ಈ ಸೀಸನ್ ನನ್ನ ಪ್ರಕಾರ ನೋಡಕ್ಕೆ ಆಗಲ್ಲ, ಝೀರೋ ಅಂತ ಮತ್ತೆ ಪದೇ ಪದೇ ಪ್ರೂವ್ ಮಾಡ್ಬಿಟ್ರು ಅವರು.
ಹೌದು, ಝೀರೋ
ಸಿ, ಎಷ್ಟು ಎಂಜಾಯ್ ಮಾಡ್ತಾ ಇದಾರೆ. ಸಿ, ಟಾಸ್ಕ್ ಅಲ್ಲಿ ಸೋತಿದ್ದಾರೆ, ಎಲ್ಲ ಸೋತಿದ್ದಾರೆ. ಬಟ್ ಅದಾದ್ಮೇಲೆ ಅಭಿಷೇಕ್ ಅವರು ಮತ್ತೆ ಸೂರಜ್ ಅವರು ಮತ್ತೆ ಕಾಕ್ರೋಚ್ ಅವರು ಲೈಕ್ ಇದ್ರಲ್ಲಿ ಕಿಚನ್ ಅಲ್ಲಿ ಕುತ್ಕೊಂಡು ಡಿಸ್ಕಷನ್ ನಡೀತಾ ಇರತ್ತೆ.
ಕಿಚನಲ್ಲಿ.
ಅಭಿಷೇಕ್ ಅವರು ಹೇಳ್ತಾರೆ, ನೋಡ್ಕೋ ಇವಾಗ ಅವನು ಅವ್ನ್ ಗಿಲ್ಲಿಗೆ ಏನ್ ಕಾನ್ಫಿಡೆಂಟ್ ಅಂತಂದ್ರೆ ಅವ್ನು ನಾಮಿನೇಟ್ ಆಗಲ್ಲ ಅನ್ನೋ ಒಂದು ದೊಡ್ಡ ಕಾನ್ಫಿಡೆನ್ಸ್ ಇದೆ ಅಂತ ಹೇಳ್ತಾ ಇರ್ತಾರೆ.
ಹ್ಮ್ ಹೌದು,
ಇಲ್ಲಿ ಗಿಲ್ಲಿ ಅವ್ರು ಏನ್ ಮಾತಾಡ್ಕೊಂತ ಇರ್ತಾರೆ ಅಂತಂದ್ರೆ, ಮೂರು ಜನ ನೋಡ್ಕೊಂಡು ಡಿಸ್ಕಸ್ ಮಾಡ್ಕೊಂಡು ನನ್ ಮೇಲೆ ಬರ್ತಾರೆ, ನನ್ ಮೇಲೆ ತಪ್ಪೇರಿಸ್ತಾರೆ ಅಂತ ಆ ಒಂದು ಮಾತು ಹೇಳ್ತಾ ಇರ್ತಾರೆ.
ಇಲ್ಲಿ ಮಾಡೋರು ಕೂಡ ಟಾಂಗ್ ಕೊಡ್ತಾರೆ, ಹೌದು ನಿನಗೆ ಹಾಕ್ತಾರೆ ನೋಡ್ಕೋ ಅಂತ ಹೇಳ್ತಾರೆ.
ನಿಂದೆ ತಪ್ಪು. ನೆಕ್ಸ್ಟ್ ಗಿಲ್ಲಿ ಅವ್ರು ಆ ಅಂತ ಹಿಂಗ್ ನೋಡ್ತಾರೆ. ಸಿ ಗುರು, ಏನ್ ಗುರು, ಫುಲ್ ಫನ್ ಗುರು. ಆಕ್ಚುಲಿ ಇದೊಂಥರ ಹೇಳ್ಬೇಕು ಅಂದ್ರೆ ಸೀರಿಯಸ್ ಆಗಿರೋ ಒಂದು ಟಾಸ್ಕ್ ಅಲ್ಲಿ ಸೀರಿಯಸ್ ಆಗಿ ನಾಮಿನೇಷನ್ ಆಗ್ತಾ ಇರ್ತಾರೆ. ಬಟ್ ಯಾರೂ ಕೂಡ ಅವ್ರ ಮೇಲೆ ಎಗರಾಡಲ್ಲ.
ಹೌದು,
ಅಂಡ್ ಗಿಲ್ಲಿ ಅವರು ಎಷ್ಟು ಪಾಸಿಟಿವ್ ಆಗಿ ತಗೊಳ್ತಾರೆ ಅಂತಂದ್ರೆ, see, one of the best character Guru. Guys, ನಿಮ್ಗೆ ಏನ್ ಅನ್ಸುತ್ತೆ ಗಿಲ್ಲಿ ಬಗ್ಗೆ? ಈ ಒಂದು ಪ್ರೋಮೋ ಒಂದು ಕೆ ಲೈಕ್ ಅಬ್ಸರ್ವ್ ಮಾಡಿದ್ಮೇಲೆ ಗಿಲ್ಲಿಯ ಕ್ಯಾರೆಕ್ಟರ್ ಎಷ್ಟು ಯಾವ ತರ ಇದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಎಸ್. ಅಂಡ್ ಈ ಕಡೆ ಇನ್ನು ಆಪೋನೆಂಟ್ ಟೀಮಲ್ಲಿ ನೋಡಂಗಿದ್ರೆ, ಸೊ ಈ ಕಡೆ ಒಂದು ರಘು ಅವ್ರು ನಿಂತ್ಕೊಂಡಿದ್ದಾರೆ ಅಂಡ್ ಧ್ರುವಂತ್ ಅವರು ಬಾಯ್ಸಲ್ಲಿ ಬಂದಿದ್ದಾರೆ. ಅಂಡ್ ಹುಡುಗಿರಲ್ಲಿ ಈ ಕಡೆ ಜಾನ್ವಿ ಅವರು ಮತ್ತೆ ಅಶ್ ಅಶ್ವಿನಿ ಮ್ಯಾಮ್ ಅವ್ರು ಕಾಣಿಸ್ತಾ ಇದ್ದಾರೆ. ಅಗೈನ್ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ಚಾನ್ಸ್ ಕೊಟ್ಟಿಲ್ಲ, ಬೆಂಚ್ ಮೇಲೆ ಕೂತಿದ್ದಾರೆ. ಸೊ ಎಲ್ಲೋ
ಪಾಪ ಹುಡುಗಿಗೆ ಚಾನ್ಸ್ ಕೊಡಬೇಕು ಗುರು, ಇವ್ರೋಗಿಲ್ಲ ಅಟ್ಲೀಸ್ಟ್ ಕೇಳಬೇಕು. ಯಾಕಂದ್ರೆ ರಾಶಿಕಾ ಅವ್ರು ಯಾವಾಗಲೂ ಹೌದು ಗೆಲ್ತಾ ಇದ್ದಾರೆ, ರಾಶಿಕಾ ಅವ್ರು ಇಲ್ಲ ಅಂತ ಹೇಳ್ತಾರಲ್ಲ.
ಹ್ಮ್
ಬಟ್ ಏನಂತಂದ್ರೆ ಅವರ ಮಾತಿನ ಶೈಲಿ ಸರಿ ಇಲ್ಲ, ತುಂಬಾ ಇರಿಟೇಟ್ ಆಗುತ್ತೆ ಅವರ ಮಾತನ್ನು ವಾಯ್ಸ್ ಕೇಳಿಸ್ಕೊಂಡಾಗ.
ಹೌದು ಎಸ್,
ಅಂಡ್ ಇನ್ನೊಂದು ಪ್ರೋಮೋದಲ್ಲಿ ಆಕ್ಚುಲಿ ಎರಡು ಪ್ರೋಮೋ ಬಿಟ್ಟಿರೋದು ಗೈಸ್. ಆಕ್ಚುಲಿ ಇನ್ನೊಂದು ಪ್ರೋಮೋದಲ್ಲಿ ಮಾಳು ಮತ್ತೆ
ರಿಷಾ ಅವರು ಮತ್ತೆ ಮಾಳವರು, ರಿಷಾ ಅವರು ಏನೋ ಕೆಲಸ ಮಾಡಿರಲ್ಲ, ನಾನು ಬೆಳಿಗ್ಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಮಾಡೋರು ಪಾಪ ಈಗಲೇ ಮಾಡಿ, ನೈಟ್ ಆಗಿರುತ್ತೆ, ಎಲ್ಲ ಲೈಟ್ ಆಫ್ ಆಗಿರುತ್ತೆ, ಈಗಲೇ ಮಾಡಿ ಮುಗಿಸ್ಬಿಡಿ, ಇವತ್ತಿನ ಕೆಲಸ ಏನಿದೆಯೋ ಮುಗಿಸ್ಬಿಡಿ ಇವತ್ತೇ ಅಂತ ಹೇಳ್ತಾರೆ.
ಹೌದು ಇವತ್ತೇ ಮಾಡಿ ಅಂತ.
ಇಲ್ಲ ಅದಕ್ಕೆ ನಾನು ಮಾಡೋದಿಲ್ಲ, ಏನು ಮಾಡ್ಕೋತೀರೋ ಅಂತ ಗಾಂಚಲಿ ತೋರಿಸ್ತಾರಲ್ಲಿ. ಮಾಡಿಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ, ಗೊತ್ತು ಏನು ಮಾಡಬೇಕು ಅದು ಅಂತ ಹೇಳ್ತಾರಲ್ಲಿ.
ಅಲ್ಲ, ಈಗ ಕ್ಯಾಪ್ಟನ್ ಆದಂತ ಮಾಳು ಅವ್ರಿಗೆ ಒಂದು ಪವರ್ ಇದೆ,
ಆ್ಯಕ್ಚುಲಿ ಅದ್ರ ಇಲ್ಲ ನೀರು ತೊಗೊಂಡೋಗಿ ಹಾಕ್ಬೋದು, ಏನೋ ಶಿಕ್ಷೆಗಳು ಕೊಡ್ಬೋದಲ್ಲ ಆ್ಯಕ್ಚುಲಿ.
ಶಿಕ್ಷೆ ಕೊಡ್ಬೋದು. ಬಟ್ ಇವರು ಏನು ಮಾಡ್ಕೊಂತೀರಾ, ನಾನು ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ನಾನು ಹೇಳ್ತಾ ಇರೋದು ರಿಷಾ ಅವ್ರಿಗೆ ಏನಕ್ಕೆ ಅಲ್ಲ, ಫಸ್ಟ್ ಆಫ್ ಆಲ್ ನಾನೊಂದು ಇದು ಸುಮ್ಮನೆ ಹೇಳಕ್ ಹೋಗ್ಬಾರ್ದು. ನಾನು ಊಟ ಮಾಡೋಕೆ ಗೊತ್ತು, ಬಾತ್ರೂಮ್ ಹೋಗಿ ಮಾರ್ಕೋದು ಗೊತ್ತು, ಆದರೆ ಅದನ್ನು ತೊಳೆಯೋಕ್ಕಾಗಲ್ವ ಇವ್ರ ಕೈಯಲ್ಲಿ?
ಹ್ಞೂ
ಇವರೇ ಮಾಡೋದಂತೆ, ಇವ್ರು ಮಾಡೋಕ್ಕಾಗಲ್ವ ಕೆಲಸ?
ಹೌದು
ಕೆಲಸ ಅಂತ ಬಂದಾಗ ಮನೆಯಲ್ಲಿ ಎಲ್ಲ ಇಂಡಿವಿಜುವಲ್ಗಳು ಆಚೆಗಡೆ ಒಂಥರ ರಾಜನ್ ಥರನೇ ಬೆಳೆದಿರ್ತಾರೆ.
ಹೌದು,
ಬಟ್ ಮನೆ ಒಳಗಡೆ ಬಿಗ್ ಬಾಸ್ ಅಂತ ಬಂದಾಗ ನೀವು ಅನ್ನೋನ್ ಸ್ಟ್ರೇಂಜರ್ಸ್ ಜೊತೆ ಇದ್ದೀರಾ ಅಂತಂದಾಗ ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು, ನೀವು ಅವ್ರ ಕೆಲಸ ಮಾಡಬೇಡಿ, ಬಟ್ ನಿಮ್ಮ ಕೆಲಸ ಏನು ವಹಿಸಿರ್ತಾರೋ ಅದನ್ನ ಮಾಡಿ.
ಮಾಡಲೇಬೇಕು.
ಯಾಕಂದ್ರೆ ನಿಮಗೋಸ್ಕರನೇ ಅಡುಗೆ ಮಾಡ್ತಾ ಇರ್ತಾರೆ ಕೆಲವರು, ನಿಮಗೋಸ್ಕರನೇ ಅಲ್ಲಿ ಕೆಳಗಡೆ ಕಸ ಗುಡಿಸ್ ಗುಡಿಸ್ತಾ ಇರ್ತಾರೆ.
ಹ್ಞೂ ಹೌದು,
ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಕೂಡ ಬರಲ್ಲ ಗೈಸ್. ಆ್ಯಕ್ಚುಲಿ ಅವ್ರಿಗವರೇ ಕೆಲಸ ಮಾಡ್ಕೊಳ್ಬೇಕು, ಅದಕ್ಕೋಸ್ಕರನೇ ಅವ್ರಿಗೆ ಸಂಭಾವನೆ ಕೊಡ್ತಾ ಇರೋದು.
ಏನು ವಹಿಸಿರ್ತಾರೋ ಅದನ್ನ ಕರೆಕ್ಟಾಗಿ, ಅಲ್ಲ ಏನು ವಹಿಸಿರ್ತಾರೋ ಅವ್ರ ಕೆಲಸಗಳನ್ನ ಕರೆಕ್ಟಾಗಿ ಮಾಡಿದ್ರೆ ಯಾರ್ಯಾರನ್ನೂ ಕೇಳಕ್ಕೆ ಬರಲ್ಲ ಇಲ್ಲಿ.
ಅದಕ್ಕೆ ಅಲ್ಲಿ ಬಿಗ್ ಬಾಸ್ ಮನೆ ಅಂತ ಇರೋದು.
ಹೌದು.
ಸಿ ಇಲ್ಲಿ ಬೇರೆ ರಿಯಾಲಿಟಿ ಶೋಗಳಲ್ಲಿ ಏನು ಗೊತ್ತಾ, ಲಾಡ್ಜಲ್ಲಿ ಉಳಿಸಿರ್ತಾರೆ, ಲೈಕ್ ಇಲ್ಲ ಬೇರೆ ಬೇರೆ ಮನೆಗಳಲ್ಲಿ ಉಳಿಸ್ಕೊಂಡಿರ್ತಾರೆ, ಅವ್ರವ್ರ ಕೆಲಸ ಮಾಡ್ಕೊಡ್ತಾರೆ, ಕ್ರೂ ಮೆಂಬರ್ಸ್ಗಳು ಬಂದು ಮಾಡ್ಕೊಡ್ತಾರೆ.
ಹ್ಞೂ
ಬಟ್ ಇಲ್ಲಿ ಬಂದು ನಿಮಗೆ ಬಿಗ್ ಬಾಸ್ ಹೌಸ್ ಅಂತ ಇಟ್ಟಿರೋದು ಯಾಕೆ ಅಂತಂದರೆ ನಿಮ್ಮ ಮನೆ ನಿಮ್ಮ ಮನೆ ಥರ ಫೀಲ್ ಮಾಡ್ಕೊಳ್ಳಿ, ನಿಮ್ಮ ಮನೆಗೆ ನೀವೇ ಬಾಸ್ಗಳು.
ನಿಮ್ಗೂ ನಿಮ್ಮ ಮನೆಗೆ ಆ ನೀವೇ ಬಾಸ್ಗಳಿಲ್ಲಿ.
ಸೊ ಆ ಒಂದು ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗುತ್ತೆ. ಮೇ ಬಿ ಮಾಲು ಅವರು ಏನಾದ್ರು ಪನಿಷ್ಮೆಂಟ್ ಕೊಡಲೇಬೇಕು, ರಿಷಾ ಅವ್ರದ್ದು ತುಂಬ ಜಾಸ್ತಿ ಆಗ್ತದೆ ಕೆಲಸದ ವಿಚಾರದಲ್ಲಿ ಅಂತ ಬಂದಾಗ.
ಎಸ್.
ಆ್ಯಂಡ್ ಇಲ್ಲ ಕಳಪೆನೂ ಕೊಡ್ಬೋದು, ಇಲ್ಲ ನಾಮಿನೇಷನ್ ಕೊಡ್ಬೋದು.
ಹ್ಞೂ
ಆಲ್ರೆಡಿ ನಾಮಿನೇಟ್ ಆಗುತ್ತಲ್ಲ, ಡೈರೆಕ್ಟ್ ನಾಮಿನೇಷನ್.
ಹೌದು ಹೌದು ಹೌದು.
ಸೊ ಒಟ್ನಲ್ಲಿ ಗೈಸ್ ಈ ಒಂದು ಫನ್ನಿಯ ಪ್ರೋಮೋದಲ್ಲಿ ಗಿಲ್ಲಿ ಅವರ ಒಂದು ಕ್ಯಾರೆಕ್ಟರ್ ಕೂಡ ಅರ್ಥ ಆಗ್ತಾ ಇದೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದ್ರೆ ತುಂಬ ಜನ ಬಿಗ್ ಬಾಸ್ ಅವರು ಗಿಲ್ಲಿ ಅವ್ರದ್ದು ತಪ್ಪು ಅನ್ನೋ ಥರ ತೋರ್ಸಕ್ಕೆ ಹೋದ್ರು ಈ ಪ್ರೋಮೋದಲ್ಲಿ. ಆ್ಯಕ್ಚುಲಿ ಲೈ ಬೇರೆ ಥರನೇ ನಡೀತಿದೆ.
ಇಲ್ಲ, ಲೈವಲ್ಲಿ ಆ್ಯಕ್ಚುಲಿ ಬೇರೆ ಥರನೇ ನಡೀತಾ ಇದೆ.
ಅದೇನಪ್ಪ ಅದಂತಂದ್ರೆ ಲೈಕ್ ಗಿಲ್ಲಿ ಅವರು ಆ್ಯಕ್ಚುಲಿ ಚೆನ್ನಾಗಿ ಗೇಮ್ ಆಡಿದ್ದಾರೆ, ಬಟ್ ಬೇರೆಯವರಿಂದ ಅದು ಆ ಒಂದು ಗೇಮ್ನ ಸೋಲ್ಬೇಕಾಗಿ ಬರುತ್ತೆ.
ಹ್ಞೂ ಎಸ್, ಆ್ಯಂಡ್ ಆ್ಯಕ್ಚುಲಿ ಇನ್ನೂ ತುಂಬ ಕಮೆಂಟ್ಸ್ಗಳನ್ನ ನಾವು ಬೆಳಿಗ್ಗೆ ಒಂದು ವೀಡಿಯೋದಲ್ಲಿ ನೋಡಿದ್ದು ಏನಂತಂದರೆ, ಗಿಲ್ಲಿ ಕಾವ್ಯ ಅವ್ರ ಬಗ್ಗೆ ಲವ್ ಬ್ರೇ ಅಂದರೆ ಸಾರಿ ಫ್ರೆಂಡ್ಶಿಪ್ ಬ್ರೇಕ್ ಬ್ರೇಕಪ್ ಬಗ್ಗೆ ಮಾತಾಡಿ ಅಂತ ಹೇಳ್ತಾರೆ.
ಫ್ರೆಂಡ್ಶಿಪ್ ಬ್ರೇಕ್ ಆಯಿತು ಅಂದ್ರಲ್ಲ ಬ್ರೋ, ಆಲ್ರೆಡಿ ಒಂದಾಗ್ಬಿಟ್ರಂಗೆ ಇದಾರೆ ನೋಡಿ, ಆ ರೇಂಜ್ ಕಾಮಿಡಿ ಹೌದು ಈ ರೇಂಜ್ ಕಾಮಿಡಿ ಮಾಡ್ತಾರೆ, ಪಕ್ಕದಲ್ಲಿ ಕುತ್ಕೊಂಡು ನಗಕ್ಕಾಗಲ್ವಾ.
ಆ್ಯಕ್ಚುಲಿ ಈ ಪ್ರೋಮೋದಲ್ಲಿ ನೋಡಿ.
ಆ್ಯಂಡ್ ನೆನ್ನೆನೂ ಕೂಡ ಒಂದು ಮಾತು ಬಂತು ಆ್ಯಕ್ಚುಲಿ, ರಕ್ಷಿತಾ ಅವರು ಕುತ್ಕೊಂಡು ಹೇಳ್ತಾ ಇರ್ತಾರೆ ಒಂದು ಮಾತು, ಲೈಕ್ ತುಂಬಾ ಹತ್ರ ಆಗ್ಬಿಟ್ರೆ ಬಿಟ್ಟೋಗೋದು ತುಂಬಾ ಕಷ್ಟ ಆಗುತ್ತೆ ಅಂತಂದಾಗ ರಕ್ಷ ಕಾವ್ಯ ಅವರು ಹೌದು ಹೌದು ಅಂತ ಒಪ್ಕೊಳ್ತಾ ಇರ್ತಾರೆ.
ಎಸ್. ಹ್ಞೂ
ಒಂದು ಕೆಲಸ ಮಾಡೋ ತುಂಬಾ ದೂರ ಹೋಗ್ಬಿಡು, ಉಡುಪಿಗೆ ಹೊಂಟೋಗ್ಬಿಡು ಬಾಕ್ಲು ತಗೊಂಡು ಅಂತ ಅಲ್ಲಿ ಕಾಮಿಡಿ ಮಾಡ್ತಾ ಇರ್ತಾರೆ. ಅದಕ್ಕೆ ರಕ್ಷಿತಾ ಅವರು ಕಾವ್ಯ ಅವ್ರು ಹಿಂಗೆ ನೋಡ್ತಾ ಇರ್ತಾರೆ.
ಎಸ್.
ಸೊ ಮೇ ಬಿ ಒಂದು ಫನ್ನಿ ಬ್ಯಾಂಟರ್ ಇರುತ್ತೆ ಗುರು. ಆ್ಯಕ್ಚುಲಿ ಕಾವ್ಯ ಅವರು ಒಂದು ರೀಸನ್ ಇತ್ತು, ಯಾಕೆಂತಂದ್ರೆ ಯಾವಾಗಲೂ ಕೂಡ ಕಾವ್ಯ ಕಾವ್ಯ ಅವರಿಂದನೇ ನೀನು ಅವ್ರು ಗಿಲ್ಲಿಯಿಂದನೇ ನೀನು ಮುಂದೆ ಬರ್ತಾ ಇರೋದು, ಫ್ರೀ ಪ್ರಾಡಕ್ಟು, ಆಮೇಲೆ ಎಷ್ಟೆಲ್ಲ ಮಾತುಗಳು ಕೇಳಿ ಕೇಳಿದ್ದಾರೆ ಗುರು.
ಹ್ಞೂ ಹೌದು,
ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಮೇ ಬಿ ಅವ್ರಿಗೂ ಎಲ್ಲ ಒಂದು ಮನ್ಸಿಗೆ ಹರ್ಟ್ ಆಗಿರುತ್ತೆ. ಬೇಕಂದ್ರೆ ಜನಗಳು ಆಚೆಗಡೆ ಹೆಂಗೆ ಥಿಂಕ್ ಮಾಡ್ತಾ ಇದ್ದಾರೆ ಅಂತ ಅವ್ರು ಅವ್ರು ಥಿಂಕ್ ಮಾಡೋಕ್ಕಾಗಲ್ಲ.
ಎಕ್ಸಾಕ್ಟ್ಲಿ.
ಅವ್ರಿಗೆ ಒಂಥರ ಮೇ ಬಿ ಇವ್ರು ಹೇಳ್ತಾ ಇರೋದು ತಲೆ ತುಂಬಿಸಿ, ಹೌದು ತಲೆ ತುಂಬಿ ತಲೆ ತುಂಬಿ ಮೇ ಬಿ ನಾನು ಹೇಳ್ತಾ ಇರೋದು ಇವ್ರು ಹೇಳ್ತಾ ಇರೋದು ಸರಿ ಇರ್ಬೋದೇನೋ, ನಾನು ಗಿಲ್ಲಿಯಿಂದ ನಾನು ಎಲ್ಲೂ ಕಾಣಿಸ್ಕೊಳ್ತಾ ಇಲ್ವೇನೋ ಕಾಣಿಸ್ಕೊಳ್ತಾ ಇಲ್ವೇನೋ, ಇಲ್ಲಾಂದ್ರೆ ಗಿಲ್ಲಿಯಿಂದ ಕಾಣಿಸ್ಕೊಳ್ತಾ ಇದ್ರು ಕೂಡ ಚಾಲೆಂಜ್ ತಗೊಂಡು ಮೇ ಬಿ ದೂರ ಬಂದು ನಾನೊಂದು ಪ್ರೂವ್ ಮಾಡ್ಕೊಳ್ಬೇಕು ಬಿಗ್ ಬಾಸ್ ಮನೆಯಲ್ಲಿ ಅಂತ ಅವ್ರ ತಲೆಯಲ್ಲೂ ಕೂಡ ಬಂದಿದ್ದು ಆ ಒಂದು ಸಿಚುವೇಶನ್ಸ್ಗಳು ಕ್ರಿಯೇಟ್ ಆಗಿ ಆ ಥರ ಹೇಳಿರ್ಬೋದು.
ಅಲ್ಲಿರೋರೇ ಏನು ಹೇಳಿ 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 ತಲೆನೋವು ಬಂದಿರುತ್ತೆ, ಅದಕ್ಕೋಸ್ಕರ ಮಾತಾಡಿರ್ತಾರೆ. ಹ್ಞೂ
ಬಟ್ ಎನಿವೇಸ್ ಗೈಸ್, ನನ್ನ ಪ್ರಕಾರ ಬಿಗ್ ಬಾಸ್ ಅಲ್ಲಿ ಕಾವ್ಯ ಮತ್ತೆ ಏನೊಂದು ಗಿಲ್ಲಿ ಪೇರ್ ಇದೆ ಗೊತ್ತಾ, ಬೆಸ್ಟ್ ಪೇರ್ ಅಂತ ಹೇಳ್ತೀನಿ.
ಹೌದು. ಹ್ಞೂ
ಒಂಥರ ಟಾಮ್ ಅಂಡ್ ಜೆರಿ ಪೇರು. ಜೊತೆಗೆ ನಮ್ಗೆ ಇನ್ನೊಂದು ಪೇರ್ ಗಿಲ್ಲಿ ಮತ್ತೆ ರಘು ಅವರು
yes, and actually real Tom and Jerry pair ಯಾರು ಅಂತಂದರೆ ರಘು ಅವರು ಮತ್ತೆ ರಘು, ಸೊ ಅವರಿಬ್ರು ಕಾಂಬಿನೇಷನು ಪಕ್ಕ ಟಾಮ್ ಅಂಡ್ ಜೆರಿ ಥರನೇ. ಇವ್ರು ಹೋಗಿ ಕ್ವಾಟ್ಲೆ ಕೊಡೋದು. ಆ ರಘು ಅವ್ರ ಪೇಷನ್ಸ್ ಲೆವೆಲ್ಗೆ ಮೆಚ್ಚಲೇಬೇಕು ಗುರು. ಸೊ ಆರಾಮಾಗಿ ಏನಾರು ಮಾಡ್ಕೊಂಡು ನೀನು ನನ್ನ ಪ್ಯಾಡಲ್ಲಿ ಇರ್ತೀನಿ.
ನನ್ ಬಾ ಅವ್ರು ಬಂದು ತೊಡೆ ಮೇಲೆ ಮಲ್ಕೊಂಡಿರ್ತಾರೆ. ಸಿ ಒಂಥರ ಕ್ಯೂಟ್ ಗುರು. ಆಕ್ಚುಲಿ ನಾನು ಅದನ್ನ ಮೂಮೆಂಟ್ಸ್ಗಳು ನೋಡ್ತಾ ಇರ್ತೀನಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ಕುತ್ಕೊಂಡು, ಫುಲ್ ಕ್ಯೂಟ್ ಅನ್ಸುತ್ತೆ.
ಹೌದು,
ಆಮೇಲೆ ಜೊತೆಗೆ ರಘು ಅವ್ರು ಹೇಳ್ತಾರೆ, ಆ ಬನ್ನಿ ಗಿಲ್ಲಿ ಅವರೇ ನೀವು ನಮ್ಮ ಮನೆಗೆ ಊಟಕ್ಕೆ ಅಂತ ಕರೀತಾರೆ.
ಊಟ ಎಲ್ಲ ಬಿಗ್ ಬಾಸ್ ಆದಮೇಲೆ
ನಾನು ಬರಲ್ಲ ಅಣ್ಣ, ನನ್ಗೆ ಗೊತ್ತು ಎಷ್ಟೊಂದು ಫಿಲಮ್ ನೋಡಿದ್ದೀನಿ, ಒಂದ್ ಕಡೆ ಮನೆ ಕರೆಸ್ಬಿಟ್ಟು ಗೇಟ್ ಲಾಕ್ ಮಾಡ್ಕೊಂಡು ಚೆನ್ನಾಗಿ ಕೊಡ್ತೀರಾ ಅಂತ ಭಯ ಅವ್ರಿಗೆ ನೋಡಿ ಗಿಲ್ಲಿ ಅವ್ರಿಗೆ ರಘು ಅವ್ರು ಕಂಡ್ರೆ. ಬಟ್ ರಘು ಅವರೇ ಇಲ್ಲ ಕಣಪ್ಪ ಹಂಗೆಲ್ಲ ಮಾಡಲ್ಲ, ಬಾ ನಿನ್ಗೆ ಏನ್ ಬೇಕು ನಿಂಗೆ ಏನ್ ಇಷ್ಟ ಅಂತ ಕೇಳ್ತಾರೆ.
ಇಲ್ಲಿ ಅದು ಇಲ್ಲ ಆ್ಯಕ್ಚುಲಿ ಆ ರಘುವ್ರು ಅದು ಹೇಳ್ತಾರೆ, ಈ ನನ್ನ ಮಗಂಗೆ ಏನು ಬೈಯೋಣ ಅನ್ಕೊಂಡ್ರೆ ಇಲ್ಲಿ ಬೈಯಕ್ಕೆ ಐತಾ ಇಲ್ಲ, ಸೊ ಕಟ್ಟಾಕ್ಬಿಟ್ಟಾರ ನನ್ನ ಅಂತ. ಅಂದ್ರೆ
ಹೌದು, ಅದೊಂದು ಭಯ ಇರುತ್ತೆ. ಬಟ್ ಅವ್ನು ಕೇಳ್ತಾರೆ ಏನ್ ಬೇಕಪ್ಪ ನಿನಗೆ ಫೇವ್ರೇಟ್ ಅಂತ ಕೇಳಿದಾಗ ನಂಗೆ ಮಟನ್ ಇಷ್ಟ ಅಂತ ಅಂತಾರೆ.
ಹ್ಞೂ ಮಂಗ್ಳೂರು ಮಂಗ್ಳೂರು ಸ್ಟೈಲು ಫಿಶ್ಶು ಅದೇನೋ ರೈಸ್ ಎಲ್ಲ ಇಷ್ಟ ಅಂತ ಹೇಳ್ತಾರೆ.
ಮಟನ್ ಮಾಡಿಸ್ತೀನಿ ಬಾ ನಿಂಗೆ ಒಳ್ಳೆ ಯಾವುದು ಸೊ ಅದಕ್ಕೆ ಹೇಳ್ತಾರೆ ಬಾರ್ಬಿಕ್ಯೂ ಮಾಡಿಸ್ಕೊಡ್ತೀನಿ ಬಾ ನಿಂಗೆ ಮಟನ್ ಮಾಡಿಸ್ಕೊಡ್ತೀನಿ ಅಂತಂದಾಗ ಇವ್ರು ಅಂತ ಹೇಳ್ತಾರೆ, ಇಲ್ಲ ಅಣ್ಣ ನನಗೆ ಮಂಗಳೂರವ್ರದ್ದು ತುಂಬ ಇಷ್ಟ, ಅದೇ ಅದೇನೋ ಕುಚ್ಚುಲಕ್ಕಿ ಅನ್ನೋ ಬಾಲ್ಡ್ ಬಾಲ್ಡ್ ರೈಸ್ ರೀ, ಕುಚ್ಚಲಕ್ಕಿ ಎಲ್ಲ ಬಾಲ್ಡ್ ರೈಸು ಮತ್ತು ಫಿಶ್ ಎಲ್ಲ ಸಖತ್ತಾಗಿ ಮಾಡ್ತಿರಲ್ಲ ನಿಮ್ಮ ಕಡೆ ಅಂದಾಗ, ಬಾ ನಮ್ಮ ಅಮ್ಮವರೆಲ್ಲ ಅಲ್ಲೇ ಆ ಕಡೆ ಮಂಗಳೂರು ಕಡೆಯವರೇ ನಿಂಗೆ ಮಾಡಿಸ್ಕೊಡ್ತೀನಿ ಅಂತೆಲ್ಲ ಕರೀತಾ ಇರ್ತಾರೆ.
ಹ್ಞೂ ಬಾಲ್ಡ್ ರೈಸು ಏನೋ. ಎಸ್, ಆ್ಯಂಡ್ ಇನ್ನೊಂದು ಆ್ಯಕ್ಚುಲಿ ಹೌದು, ಇದಲ್ದೇ ಇನ್ನೊಂದು ಕ್ಲಾರಿಫೈ ಬೇಕು ಅಂತ ತುಂಬ ಕಮೆಂಟ್ಗಳು ಬಂದಿದ್ದು ನಾನು ಏನಂತಂದರೆ, ಸೊ ಬೆಳಿಗ್ಗೆ ಒಂದು ವೀಡಿಯೋಗಳು ನಿನ್ನೆಯಿಂದನೂ ಆಗ್ತಾಯಿದ್ರೆ ಈ ಧ್ರುವಂತವ್ರದ್ದು ಬಟ್ಟೆ ಹಾಕೊಂಡು ಇವರೇನೋ ಟೆರೆಸ್ ಮೇಲೆ ತೊಗೊಂಡೋಗಿ ಎಸೆದ್ರು ಅಂತ ಧ್ರುವಂತವ್ರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ.
ಚೆನ್ನಾಗಿದೆ ಗುರು.
ಅದ್ರ ಬಗ್ಗೆ ಗಿಲ್ಲಿನೂ ಕ್ಲಾರಿಟಿ ಕೊಡಲಿಲ್ಲ, ನಮಗೆಲ್ಲೂ ವೀಟಿಗಳು ಸಿಕ್ಕಿಲ್ಲ, ಲೈವಲ್ಲೂ ತೋರಿಸಿಲ್ಲ.
ಹೌದು,
ಸೊ ಅದ್ರ ಬಗ್ಗೆ ಈ ಶನಿವಾರ ಕ್ಲಾರಿಟಿ ಸಿಗಬೇಕು. ಸೊ ನಮಗೂ ನೋಡೋಣ.
ಮೇ ಬಿ ಡಿಸ್ಕಷನ್ ಆದರೆ ಸಿಗ್ಬೋದು ನನ್ನ ಪ್ರಕಾರ.
ಹ್ಞೂ ಹೌದು,
ಇವೆಲ್ಲ ಡಿಸ್ಕಷನ್ ಆಗಲ್ಲ. ಅಂದರೆ ಇನ್ನೊಂದು ಡಿಸ್ಕಷನ್ ಆಗಬೇಕಾಗಿರೋದು ಈಗ ಧ್ರುವಂತ್ ಅವರು ಮತ್ತೆ ಸ ನಿಜ ಹೇಳ್ತಾ ಇದಾರಾ ಇಲ್ಲಾಂದ್ರೆ ರಾಶಿಕಾ ಅವ್ರು ನಿಜ ಹೇಳ್ತಾ ಇದಾರ ಅಂತ ಗೊತ್ತಾಗಬೇಕು.
ಹಾಂ ಸುಳ್ಳು, ಹೌದು,
ಇದೇನೋ ಡಿಸ್ಕಷನ್ ಆಗಿಲ್ಲ ಅಂತಂದ್ರೆ ಮೇ ಬಿ ಬಿಗ್ ಬಾಸ್ ಅವರೇ ಮುಚ್ಚುಮರೆ ಮಾಡ್ತಾ ಇದಾರೆ ಅಂತ ಅನಿಸ್ತಾ ಇದೆ.
ಎಕ್ಸಾಕ್ಟ್ಲಿ,
ಯಾಕಂದ್ರೆ ಇವ್ರು ಆಲ್ರೆಡಿ ಓಪನ್ ಅಪ್ ಅಲ್ಲಿ ಮಾತಾಡ್ಬಿಟ್ಟಿದ್ದಾರೆ. ಅಂದ್ರೆ ಈಗ ತಪ್ಪು ಯಾರ್ದು ಸರಿ ಯಾರ್ದು ಅಂತ ಗೊತ್ತಾಗಬೇಕು. ಕೆಲವೊಂದ್ಸತಿ ಇವಾಗ ನಾವು ಧ್ರುವಂತ್ ಮೇಲೂ ನಾವು ತಪ್ಪು ಹೇಳ್ ಹೇಳ್ಬೇಕಾಗಿ ಬರುತ್ತೆ, ಇಲ್ಲಾಂದ್ರೆ ರಾಶಿಕಾ ಮೇಲೆ ಹೇಳ್ಬೇಕಾಗುತ್ತೆ.
ಹೌದು,
ಬಟ್ ಇಬ್ರು ಇಬ್ರು ತಪ್ಪಿದೆ ನನ್ನ ಪ್ರಕಾರ.
ಎಸ್,
ಜಗ ಜನದ ಕಣ್ಗಳಲ್ಲಿ ಇಬ್ರು ತಪ್ಪು ಕಾಣಿಸ್ಕೊಂಡಿದ್ದಾರೆ. ಆ್ಯಂಡ್ ನೆನ್ನೆ ತುಂಬಾ ಜನ ಇನ್ನೊಂದು ಹೇಳ್ತಾ ಇರೋದು ಏನಂತಂದ್ರೆ, ಆ ಮಾಲು ಅವರು ಮಾಡಿದ್ ಸರಿ ಇಲ್ಲ, ಅವ್ರು ಕೊಟ್ಟಿಲ್ಲ, ಇವ್ರು ಕರೆಕ್ಟಾಗಿ ಕೊಟ್ಟಿಲ್ಲ, ಫೇವರಿಸಮ್ ಮಾಡಿದ್ರು ಅಂತ ನನ್ನ ಮಾತು ಹೇಳ. ಆ್ಯಕ್ಚುಲಿ ಮಾಲು ಅವರು ಇದುವರೆಗೂ ಎಲ್ಲೂ ಕೂಡ ಡಬಲ್ ಗೇಮ್ ಅನ್ನೋದು ಆಡಿಲ್ಲ, ಎಲ್ಲೂ ಕೂಡ ಇವ್ರ ಥರ ಕಿತ್ತೋಗಿರೋ ಬುದ್ಧಿಗಳು ತೋರಿಸಿಲ್ಲ.
ಹ್ಞೂ ಹೌದು,
ಸೊ ಎಲ್ಲ ಒಂದ್ ಕಡೆ ನನ್ಗನ್ಸಿದ್ದು ಏನಂತಂದ್ರೆ, ಈ ಒಂದು ಆ ನಾಲ್ಕು ಜನ ಈಗ ನಿನ್ನೆ ನಾಮಿನೇಟ್ ಆದ್ರು ಗೊತ್ತಾ, ಏಳು ಜನನು ಏಳು ಜನನು ಡಬಲ್ ಗೇಮ್ಗಳು ಆಡಿದ್ದಾರೆ.
ಏಳು ಜನ ಅಲ್ಲ, ಎಕ್ಸೆಪ್ಟ್ ರಕ್ಷಿತಾ ಶೆಟ್ಟಿ ಬಿಟ್ಟು
ರಕ್ಷಿತಾ ಬಿಟ್ಬಿಟ್ಟು, ಹೌದು ಪಾಪ ರಕ್ಷಿತಾ ಬಿಟ್ಟು ಹೇಳ್ತಾ ಇರೋದು, ಮಿಕ್ದವರೆಲ್ಲ ಕೂಡ ಡಬಲ್ ಗೇಮ್ ಮಾಡಿದ್ದಾರೆ, ಹಿಂದೆ ಒಂದು ಮಾತಾಡಿದ್ದಾರೆ, ಮುಂದೆ ಒಂದು ಮಾತಾಡಿದ್ದಾರೆ.
ಮಿಕ್ಕಿದವರು ಮುಂದೆ ಒಂದು.
ಸೊ ಆ ಒಂದು ರೀಸನ್ ನನಗೆ ಕೊಟ್ಟಿರೋದು ಕರೆಕ್ಟ್ ಅಂತ ಅನ್ಸುತ್ತೆ. ಯಾಕಂದ್ರೆ ಡಿಸರ್ವಿಂಗ್ ಇದ್ರು ಗುರು, ನೀವು ಎಷ್ಟು ತೊಂದರೆಗಳು ಕೊಟ್ಟಿದ್ದೀರಾ ಮನೆಯೊಳಗಡೆ ಇರ್ಬೇಕಾರೆ, ಅದರಲ್ಲಿ ನೀವು ಅಭಿಷೇಕ್ ಅವ್ರು ನೋಡಿ ಎಲ್ಲೂ ಕೂಡ ತೊಂದರೆ ಕೊಟ್ಟಿಲ್ಲ, Dhanush ಅವ್ರು ಚೆನ್ನಾಗಿ ಗೇಮ್ ಮಾಡ್ಕೊಂಡ್ ಬರ್ತಿದ್ದಾರೆ, ಗಿಲ್ಲಿ ಅವ್ರು ಚೆನ್ನಾಗಿ ಗೇಮ್ ಮಾಡ್ಕೊಂಡ್ ಬರ್ತಿದ್ದಾರೆ, ಕಾವ್ಯ ಅವರು ಕೂಡ ತೊಂದರೆ ಕೊಟ್ಟಿಲ್ಲ, ರಘು ಅವರು ಕೂಡ ತೊಂದರೆ ಕೊಟ್ಟಿಲ್ಲ, ಆಮೇಲೆ ಸ್ಪಂದನ ಅವರು ರಘು ಕೊಟ್ಟಿಲ್ಲ.
ಹೌದು, ಹ್ಞೂ ರಘು ಅವರು ಇಲ್ಲೆಲ್ಲ ರಿಷಾ ರಿಷಾ ಭಾಷಾ ಹೋಗ್ಬಿಟ್ರು. ರಿಷಾ ಆಲ್ರೆಡಿ ನಾಮಿನೇಟ್ ಆಗಿದ್ರಲ್ಲ, ಹಂಗಾಗಿ ಕೊಡಲಿಲ್ಲ.
ನಾಮಿನೇಟ್ ಆಗಿದ್ರಲ್ಲ ಬಿಡಿ, It's okay. Risha ಅವ್ರು ಡೈರೆಕ್ಟ್ ನಾಮಿನೇಟ್ ಆಗಿದ್ರು, ಅದೊಂದು ರೀಸನ್ ಇಲ್ಲ.
ಹ್ಞೂ
ಬಟ್ ನೀವು ನೋಡಿ ಏಳು ಜನ ಒಳ್ಳೆಯವರು ಆಚೆಗಡೆ ಕುತ್ಕೊಂಡು ನೆಮ್ಮದಿಯಾಗಿದ್ದಾರೆ. ಅಂದ್ರೆ ಮನೆಯ ಪೀಸ್ನ ಕಾಪಾಡ್ಕೊಂಡು ಮನೆಯವ್ರಿಗೆ ಎಲ್ಲೂ ಹಿಂದೆ ಮುಂದೆ ಮಾತಾಡ್ದಂಗೆ ಇದ್ದವರು ಅವರು.
ಹೌದು,
ಸೊ ಎಲ್ಲ ಈಗ ಅಭಿಷೇಕ್ ಅವ್ರು ಒಂದು ಸ್ವಲ್ಪ ಒಂದು ಎರಡು ಮೂರು ದಿನದಿಂದ ಅವ್ರ ಗ್ಯಾಂಗಿಗೆ ಸೇರ್ಕೊಂಡು ಒಂದು ಸ್ವಲ್ಪ ಚೇಂಜಸ್ ಆಗ್ತದೆ ಅನ್ನೋದು ಅನಿಸ್ತಾ ಇದೆ.
ಹ್ಞೂ ಹೌದು,
ಬಟ್ ಎನಿವೇಸ್ ಗೈಸ್, ಈ ಒಂದು ನನಗೆ ನನ್ನ ಪ್ರಕಾರ ನಮ್ಗನ್ಸಿದೆ ಅಂತಂದ್ರೆ, ಮಾಳು ಅವ್ರಿಗೆ ಆ ಒಂದು ಟೈಮಲ್ಲಿ ಬಿಗ್ ಬಾಸ್ ಅವ್ರು ಸಡನ್ ಆಗಿ ಹೇಳಿದಾಗ ಆ ಒಂದು ಟಾಸ್ಕ್ ಇರ ಮಾಡೋದಿದೆ ಗೊತ್ತಾ, ಯಾರನ್ನ ಚೂಸ್ ಮಾಡಬೇಕು ಅಂತ ತುಂಬಾ ಕಷ್ಟ ಇದೆ. ಬಟ್ ಚೆನ್ನಾಗಿ ಚೂಸ್ ಮಾಡಿದ್ರೆ ಅಂತ ಅನಿಸ್ತು, ಎಕ್ಸೆಪ್ಟ್ ರಕ್ಷಿತಾ ಅಂಡ್ ಲೈಕ್ ಆ ಥರ ಫೀಲ್ ಆಯ್ತು ನಂಗೆ ಪರ್ಸ್ನಲ್ ಆಗಿ.
ಎಸ್, ಹ್ಞೂ
ರಕ್ಷಿತಾ ಅವ್ರಿಗೆ ಮೇ ಬಿ ಆ ಒಂದು ಎಚ್ಚರಿಕೆ ಅದೇನಿತ್ತು ಗೊತ್ತಾ, ಅವರು ತುಂಬಾ ಕನ್ಫ್ಯೂಷನ್ ಮಾಡ್ಕೊಂಡು ಮಲ್ಕೊಂಡಿರೋದನ್ನೇ ಎಚ್ಚರಿಕೆ ಅಂತ ವಹಿಸ್ಬೇಕೇನೋ ಅಂತ ನೀರು ಹೊಡಿಸ್ಬಿಟ್ರು ಅಷ್ಟೇ.
ಹೌದು. ಎಸ್ ಗೈಸ್, ಇದಾಗಿತ್ತು ನಮ್ಮ ಒಂದು ಪ್ರೋಮೋ ರಿವ್ಯೂ. ಆ್ಯಂಡ್ ಇವತ್ತು ಕೂಡ ಬಿಗ್ ಬಾಸಲ್ಲಿ ಅಂದರೆ ನಮ್ಮ ಒಂದು ಲೈವ್ ಬರ್ತೀವಿ. ಸೊ ಐದು ಮುಕ್ಕಾಲಿಗೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಲೈವ್ ಬರ್ತೀವಿ. ಸೊ ಅಲ್ಲಿ ಅಲ್ಲಿ ಕೂಡ ತುಂಬ ಡಿಸ್ಕಸ್ ಮಾ ಡಿಸ್ಕಸ್ ಮಾಡೋಣ. ಸೊ ನೀವು ಕೂಡ ಲೈವ್ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಫೈವ್ ಫಾರ್ಟಿ ಫೈವ್ಗೆ ಗೈಸ್ ಮಿಸ್ ಮಾಡಬೇಡಿ, ಬನ್ನಿ ಲೈವ್ ಜಾಯ್ನ್ ಆಗಿ. ಬಾಯ್.